ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಿನ್ನೆಯ ದಿನ ತುಂಬ ಖುಷಿಯಾದಂಥ ದಿನ. ನಿನ್ನೆಯ ದಿನ ಅಂದರೆ ನಿನ್ನೆ ಶನಿವಾರ. ಯಾಕೆಂದರೆ ನಾನು ಹಿಂದೆ ಒಮ್ಮೆ ನಿಮ್ಮ ಹತ್ರ ಹೇಳಿದ್ದೀನಿ, ಏನು ಅಂದರೆ ನಾನು ಅಕ್ಕಿ ಸೇವೆಯನ್ನು ಮಾಡಿದ್ದೀನಿ ರಾಯರಿಗೆ ಅಂತ ಸಹಿತ ಹೇಳಿದ್ದೀನಿ. ಆದರೆ ಅಕ್ಕಿ ಸೇವೆಯ ಆ ಒಂದು ವಿಡಿಯೋನ ನಿಮ್ಗೆ ಹಾಕಬೇಕು ಅನ್ನೋದ್ರೊಳಗೆ ಆ ವಿಡಿಯೋ ಯಾವುದೋ ಒಂದು ಕಾರಣದಿಂದ ಡಿಲೀಟ್ ಆಗಿತ್ತು, ನನಗೆ ಹಾಕಕ್ಕಾಗಿಲ್ಲ. ಮತ್ತೆ ಅಕ್ಕಿ ಸೇವೆಯನ್ನು ರಾಯರಿಗೆ ಮಾಡಿದಂಥ ಅಕ್ಕಿ ಸೇವೆಯನ್ನು ನಾವು ಉಪಯೋಗಿಸುವ ಹಾಗಿಲ್ಲ, ಅದನ್ನು ಹೊರಗಡೆ ಅನಾಥಾಶ್ರಮ, ವೃದ್ಧಾಶ್ರಮ ಅಥವಾ ಈ ಬೀದಿಯಲ್ಲೆಲ್ಲ ಪಾಪ ಇರುವಂಥವರಿಗೆ, ದೇವಸ್ಥಾನದಲ್ಲಿ ಕೂತ್ಕೊಂಡಿರುವಂಥವರಿಗೆ, ಅಂಥವರಿಗೆ ಅದನ್ನು ಮಾಡಿ ಹಾಕಬೇಕು ಅನ್ನೋದಿತ್ತು. ಅದನ್ನು ನಾನು ತಿಳಿಸಿದ್ದೀನಿ ಸಹಜ ನಿಮಗೆ. ಆದರೆ ತುಂಬ ದಿನ ನಾನು ವಿಡಿಯೋ ಮಾಡಿ ಸ್ವಲ್ಪ ಮುಂಚಿತ, ಒಂದು ವಾರ ಮುಂಚಿತವಾಗಿ ನಾನು ಆ ಪೂಜೆಯನ್ನು ಮಾಡಿರೋದು. ಆದರೆ ನನಗೇನಾಗಿದೆ ಅಂದರೆ ಒಂದು ದಿನನೂ ನನಗೆ ಆ ಅಕ್ಕಿನ ತಗೊಂಡೋಗಿ ಅನ್ನ ಮಾಡಿ ಅದನ್ನು ಬೇರೆಯವ್ರಿಗೆ ಕೊಡೋಕೆ ಟೈಮೇ ಸಿಗಲಿಲ್ಲ ನನಗೆ. ಟೈಮ್ಗಿಂತ ಏನೋ ರೆಡಿ ಮಾಡ್ಕೋತೀವಿ, ನಾಳೆ ತೊಗೊಂಡು ಹೋಗ್ತೀವಿ ಅಂತ. ಇವತ್ತು ಅದಕ್ಕೆ ಅದು ಸ್ವಲ್ಪ ಅಕ್ಕಿ ಇರುತ್ತೆ, ಅದಕ್ಕೆ ಮತ್ತೆ ಅಕ್ಕಿ ನಾವು ಜಾಸ್ತಿ ಹಾಕ್ಕೋಬೇಕು. ರೆಡಿ ಮಾಡ್ಕೋತೀವಿ, ಎಲ್ಲ ತಂದ್ಕೋತೀವಿ. ತಂದ್ಕೊಂಡ್ರೆ ಏನೋ ನಾಳೆಗೆ ಅಲ್ಲ ಅಲ್ಲ ಹಂಗೆ ಇಲ್ಲ, ಬರೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಏನೇನೋ ಆಗಿರೋದು. ನನಗೊಂದು ಸಾಧಾರಣ ಒಂದು 5-6 ಬಾರಿ ಹಾಗೆ ಆಗೋಯ್ತು ನನಗೆ. ಹಾಗಾದಾಗ ತುಂಬ ಬೇಜಾರಾಗೋಯ್ತು. ರಾಯರೇ, ನಾನು ಎಷ್ಟು ದಿನ ಆಯ್ತಪ್ಪ ಈ ಅಕ್ಕಿನ ಇಟ್ಕೊಂಡು, ಕೊಡಿ, ಯಾಕೆ ಒಂದಲ್ಲ ಒಂದು ತಾಪತ್ರೆಗಳು ತೊಂದರೆಗಳು ಯಾಕೆ ಬರುತ್ತೆ? ಒಂದು ಸೂತ್ಕ ಬರುತ್ತೆ, ಒಂದು ಆರಾಮಿಲ್ಲ, ಒಂದ ರೆಡಿ ಮಾಡ್ಕೋತೀವಿ, ಆ ದಿವಸ ಏನೋ ಮೀಟಿಂಗ್ ಬರುತ್ತೆ, ಆ ದಿವಸ ಏನು ಎಷ್ಟೋ ದಿನ ಯಪ್ಪ ಯಾವಾಗಪ್ಪ ತಂದೆ ಇದನ್ನು ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಇನ್ನೊಂದು 2 ವಾರ ಹೋಗಿದ್ರೆ ಏನಾಗ್ತಿತ್ತು ಅಂದ್ರೆ ನಾನು ಇಟ್ಕೊಂಡಿರುವಂಥ ಅಕ್ಕಿ ಹಾಳಾಗ್ತಿತ್ತು. ಅದು ತುಂಬ ನೋವಿತ್ತು ನನಗೆ. ನಾ ತುಂಬ ಹಾಳಾಗುತ್ತಲ್ಲ ತಂದೆ, ಇದು ಅಕ್ಕಿ ಹಾಳಾಗುತ್ತಲ್ಲ, ಯಾಕಂದ್ರೆ ನಾವು ಅಡುಗೆ ಮಾಡೋ ಹಾಗಿಲ್ವಲ್ಲ ಅದು ಅಂತೆಲ್ಲ ಹಿಂಗೆ ಯೋಚನೆ ಮಾಡ್ತಾ ಇರುವಾಗಲೇ ನನ್ನ ಫ್ರೆಂಡಿಗೆ ಒಂದು 2-3 ಬಾರಿ ಹೇಳಿದ್ದೆ ನಾನು, ಬಾ ಹೋಗೋಣ, ಮಾಡ್ಕೊಂಡು ಹೋಗೋಣ ಅಂತ. ಆ ಫ್ರೆಂಡಿಗೆ ಇದಕ್ಕಿಂದಂತೆ ಒಂದು ದಿವಸ ಫೋನ್ ಮಾಡಿ ಬೇಜಾರು ಮಾಡ್ಕೋತೀನಿ. ಈಗ ಮೊನ್ನೆ ಗುರುವಾರ ಬುಧವಾರ ಗುರುವಾರದಂಗೆ ಬೇಜಾರು ಮಾಡ್ಕೋತೀನಿ. ಏನಂತೇಳಿ, ತುಂಬ ಬೇಜಾರಾಗ್ಬಿಟ್ಟಿದೆ, ಅಕ್ಕಿ ಸೇವೆ ಮಾಡಿ ಎಷ್ಟು ದಿನ ಆಯಿತು, ಆದರೆ ಆ ಸೇವೆಗೆ ತಕ್ಕ ಫಲ ಸಿಗಬೇಕು ಅಂದರೆ ನಾವು ಅದನ್ನು ವಿನಿಯೋಗ ಮಾಡಲೇಬೇಕು. ಅದು ಒಟ್ಟಾರೆ ನಾವಿಲ್ಲಿ ಇಟ್ಕೊಳ್ಳೋದ. ಆದರೆ ಯಾಕೆ ನಂಗೆ ಹಿಂಗೆ ಪ್ರತಿ ಸಲ ಹಿಂಗೆ ಆಗುತ್ತೆ, ಪ್ರತಿ ಸಲ ಹಿಂಗೆ ಆಗುತ್ತೆ, ಅದೊಂದು 2-3 ಸಲ ಹೇಳ್ಕೊಂಡಿದ್ದೆ ಸಹಿತ ಅವ್ರ ಹತ್ರ. ಆವಾಗ ಅವ್ರೊಂದು ಮಾತು ಹೇಳ್ತಾರೆ, ನಾನು ಇವತ್ತು ಸ್ಕೂಲ್ ಹತ್ರ ಹೋಗಿದ್ದೀನಿ, ಇಂಥವ್ರು ವೃದ್ಧಾಶ್ರಮ ಮಾಡಿದ್ದಾರೆ, ನಿಮ್ಗೆ ಗೊತ್ತಲ್ವಾ ಅಂತ.
ಹೌದಲ್ವಾ, ವೃದ್ಧಾಶ್ರಮಕ್ಕೆ ಶನಿವಾರ ದಿವಸ ಮಾಡ್ಕೊಂಡು ತಗೊಂಡೋಗೋಣ. ಯಾಕಂದರೆ ನಿಮಗೆ ಡ್ಯೂಟಿ ಇರೋ ಕಾರಣ ಬೆಳಿಗ್ಗೆ ಮಧ್ಯಾಹ್ನದ ಊಟಕ್ಕಂತೂ ರೆಡಿ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಕೆಲಸ ಮಾಡೋಣ, ಸಂಜೆ ಊಟಕ್ಕೆ ರೆಡಿ ಮಾಡ್ಕೊಂಡು ಹೋಗೋಣ. ಇದು ಒಳ್ಳೆ ಇದಾಯಿತು ನಂಗೆ. ಪ್ರತಿ ಸಲ ನಂಗೆ ಪ್ರಾಬ್ಲಮ್ ಆಗ್ತಾ ಇರೋದು ಏನು ಅಂದರೆ, ಮಧ್ಯಾಹ್ನ ಊಟ ತೊಗೊಂಡು ಹೋಗ್ಬೇಕು, ಬೆಳಿಗ್ಗೆ ನನಗೆ ಆಗಲ್ಲ. ಒಂದಾ ಮೀಟಿಂಗ್ ಇದೆ, ಒಂದಾ ಸೂಪರ್ವೈಸರ್ ಬರ್ತಾರೆ, ಒಂದಾ CDP ಬರ್ತಾರೆ, ಒಂದಾ ಮೀಟಿಂಗ್ ಪಾಲಕರ ಮೀಟಿಂಗ್ ಇದೆ, ತಾಯಿಂದಿರ ಏನಾದರೂ ಒಂದಾ ಇಲ್ಲ ಟೀಚರ್ಸಿ ಮೀಟಿಂಗ್ ಇದೆ, ಏನು ಇದೇ ರೀತಿ. ಅಂದ್ರೆ ಮಧ್ಯಾಹ್ನ ಊಟನ ಯಾವಾಗ ಅವರು ಸಂಜೆ ಊಟನ ತಗೊಂಡೋಗ್ಬಹುದಲ್ವಾ ನೀವು ವೃದ್ಧಾಶ್ರಮಕ್ಕೆ ಅಂದಾಗ ಎಷ್ಟು ಖುಷಿ ಆಯ್ತು. ಜೊತೆಗೆ ಈ ಒಂದು ಏನಿದೆ ರಾಯರ ಪ್ರಸಾದ ಅಲ್ಲಿ ಹೋಗೋದಿದೆಯಾ ಅಂತ ಅನ್ಸ್ಬಿಡ್ತು ನನಗೆ. ನಿರೀಕ್ಷೆ ಮಾಡದೆ ರಾಯರು ಮಾಡ್ಕೊಂಡು ತಗೊಂಡೋಗಿರುವಂಥದ್ದು. ಆಗ ಏನ್ ಮಾಡಿದ್ವಿ, ಶುಕ್ರವಾರ ದಿವಸನೇ ಎಲ್ಲ ಸಾಮಾನನ್ನ ತರಿಸ್ಬಿಟ್ಟು, ಪಾಪ ಅವ್ರು ನನ್ನ ಫ್ರೆಂಡು ಬಂದರು ನನ್ನ ಜೊತೆಗೆ, ಪಾಪ ಮಧ್ಯಾಹ್ನ ಬಂದು ಎಲ್ಲ ಕೆಲಸನೂ ಮಾಡಿ thanks ಹೇಳಬೇಕು ಅವ್ರಿಗೆ. ಯಾಕಂದ್ರೆ ನನಗೇನು ಕೆಲಸ ಮಾಡಿಕೊಟ್ಟೆ, ನಾನು ಆರಾಮ್ ಗ್ಯಾಸ್ ಮೇಲೆ ನಿಂತ್ಕೊಂಡು ಕೆಲಸ ಮಾಡಿದ್ದೀನಿ ಅಷ್ಟೇ. ಆಮೇಲೆ ಏನು ಕಾಯಿ ಕೆರೆಯೋದು, ತರಕಾರಿ ಕೊಚ್ಚೋದು, ಪಾತ್ರೆ ತೊಳೆಯೋದು, ಕಡೆ ದೊಡ್ಡ ದೊಡ್ಡ ಬಾಕ್ಸನ್ನು ತಾನೇ ತೊಗೊಂಡು ಬಂದಿದ್ದಾರೆ. ಆ ತೊಗೊಂಡು ಬಂದು ಅದರಲ್ಲಿ ಹಾಕಿ ಅದರಲ್ಲಿ ಪ್ಯಾಕ್ ಮಾಡಿ ಎಲ್ಲ ಮಾಡಿಬಿಟ್ಟು ಮನೆಗೆ ಹೋಗಿ ರೆಡಿ ಆಗ್ಲಿಕ್ಕೆ ಹೋಗಿದ್ದಾರೆ ಅವರು. ಅಷ್ಟು ಮಾಡಿದ್ದಾರೆ ನನ್ನ ಫ್ರೆಂಡು. ಯಾಕಂದ್ರೆ ನನಗೆ ಒಂದು ಭಯ ಇತ್ತು, ನಾನು ಒಬ್ಬಳೇ ಇಷ್ಟು ಮಾಡಬಲ್ಲ ಅಂತ. ಒಂದು 10-13 ಜನರಿಗೆ ಅಡುಗೆ ಮಾಡಬೇಕಲ್ಲಿ, ಒಬ್ಬಳೇ ಮಾಡಬಲ್ಲ. ಒಂದು ಅನ್ನ, ಒಂದು ಸಾಂಬಾರು, ಒಂದು ಪಾಯಸ, ಒಂದು ಪಲ್ಯ ಮಾಡೋಕ್ಕೆ ಸಾಧ್ಯನಾ ಒಬ್ಬಳೇ? ಅದು ಎಷ್ಟು ಗಂಟೆಗೆ ನಾವು ಸ್ಕೂಲಿಗೆ ಬರೋಗೆ 2, 2:30 ಆಗುತ್ತೆ. ಆ 2:30 ಆಗಿ ನಾವು 6 ಗಂಟೆ ಒಳಗೆ ಅದಷ್ಟು ರೆಡಿ ಆಗಬೇಕು. ಅದು ಒಬ್ಬರೇ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ ಅಂತ ಅನ್ನುವಾಗಲೇ ಅವ್ರು ಹೇಳಿದ್ರು, ನಾನು ಹೆಸರುಕಾಳು ಪಲ್ಯನ ನಾನು ಮಾಡ್ಕೊಂಡು ಬರ್ತೀನಿ ಅಂತ. ಇಲ್ಲ ಅದು ಹಂಗೆ ಮಾಡು ಹಿಂಗೆ ಮಾಡು ಅಂದಾಗ ಬೇಡ, ನಾನು ನಿಮ್ಮ ಮನೆ ಹತ್ರನೇ ಬಂದ್ಬಿಡ್ತೀನಿ ಅಂತ ಬಂದು ಅಷ್ಟು ಜವಾಬ್ದಾರಿಯನ್ನು ತಗೊಂಡು ಅಷ್ಟು ನಾನು ಮಾಡಿದೆ, ಅವರು ಮಾಡಿದೆ. ಆದರೆ ಅವ್ರ ಕೆಲಸ ಸ್ವಲ್ಪ ಜಾಸ್ತಿನೇ ಇತ್ತು. ಅದಕ್ಕೆ ರಾಯರು ಕಳಿಸ್ಕೊಟ್ರೆ ನಾವು ಒಬ್ಳ ಹತ್ರನೇ ಆಗೋದಿಲ್ಲ, ಹೋಗಿ ನೀನು ಅಂತ. ಜೊತೆಗೆ ಅವರು ರಾಯರ ಭಕ್ತರೆ, ಈಗೀಗ ರಾಯರ ಭಕ್ತರವರು. ಈಗೀಗ ನಾವೆಲ್ಲ ಇದು ಮಾಡಿ ಆಮೇಲೆ ಕೆಲವೊಂದು ಕಡೆ ನೀವು ರಾಯರನ್ನ ನಂಬಿ ಒಳ್ಳೇದಾಗುತ್ತೆ ಅಂತ ಕೆಲವು ಜಾತಕಗಳನ್ನು ತೋರಿಸಿದಾಗ ಅವ್ರೇನು ಮಾಡ್ತಾರೆ, ರಾಯರ ಭಕ್ತರಾಗ್ತಾರೆ. ಕೊನೆಗೂ ನಾವು ಆ ಸಂಜೆ ಸಾಧಾರಣ 8:30 ಊಟ ಅಂತೆ 8 ಗಂಟೆಗೆ ಅಲ್ಲಿ ಹೋಗಿ ರೀಚ್ ಆಗ್ತೀವಿ. ರೀಚ್ ಆಗಿದ್ದು ನೋಡಿದಾಗ, ಅಲ್ಲಿ ನೋಡಿದಾಗ ತುಂಬಾ ಖುಷಿಯಾಗಿದ್ದ ವಿಷಯ ಅಂದ್ರೆ, ರಾಯರು ಎಲ್ಲಿ ತನ್ನ ಪೂಜೆಗೆ ಸಂಬಂಧಪಟ್ಟಂತ ವಸ್ತು ಅದು ಎಲ್ಲಿ ವಿನಿಯೋಗ ಆಗಬೇಕು ಅನ್ನೋದು ಮಾತ್ರ ರಾಯರು ಗೊತ್ತು. ರಾಯರ ಮೇಲೆ ಎಷ್ಟು ಬೇಜಾರು ಸಹಿತ ಮಾಡ್ಕೊಂಡಿದ್ದೀನಿ. ಅಲ್ಲ ರಾಯರೇ, ನಾನು ನಾಳೆ ರೆಡಿ ಮಾಡ್ಕೊಂಡು ತಗೊಂಡು ಹೋಗ್ತೀನಿ ಅಂದ್ರೆ ಯಾಕೆ ಈ ರೀತಿ ಪ್ರಾಬ್ಲಮ್ ಕೊಡ್ತಾ ಇದ್ದೀರಿ? ರಾಯರಿಗೆ ಕೇಳ್ತಾ ಇದ್ದೆ ನಾನು, ಯಾಕೆ ನೀವು ಈ ರೀತಿ ಪ್ರಾಬ್ಲಮ್ ಕೊಡ್ತೀರಿ ನನಗೆ, ಯಾಕೆ ನಾನು ನಿಮ್ಗೆ ಮಾಡಿದ ಸೇವೆ ಅಕ್ಕಿ ಅಲ್ವಾ ಅದು ಅಂತ ಹಿಂಗೆ ಹೇಳ್ತಿದ್ದೆ ನಾನು ರಾಯರಿಗೆ. ಕೊನೆಗೂ ಏನಾಗುತ್ತೆ ಅಂದರೆ, ಅಲ್ಲಿ ಹೋಗಿ ಆ ವೃದ್ಧಾಶ್ರಮಕ್ಕೆ ನಾನು ಹೋಗ್ತೀನಿ. ಹೋದಾಗ ತುಂಬ ಖುಷಿಯಾಗಿತ್ತು. ಯಾಕಂದರೆ ಅಲ್ಲಿ ನಮ್ಮ ಇವರು ಏನು ಅದನ್ನು ಇದು ಮಾಡ್ತಾ ಇದ್ದಾರೆ, ಅದರ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ ನಮ್ಮ ನಮ್ಮ ಟೀಚರ್ಸ್ ಅವರು. ನಮ್ಮ ಟೀಚರ್ಸ್ಗಿಂತಲೂ ನನ್ನ ಮಕ್ಕಳಿಗೆಲ್ಲ ಟೀಚರ್ ಅವರು. ನನ್ನ ಮಕ್ಕಳಿಗೆಲ್ಲ ಅಂಗನವಾಡಿಯಿಂದಲೂ ನನ್ನ ಮಕ್ಕಳಿಗೆಲ್ಲ ತುಂಬ ಪರಿಚಯ, ಊರಿಗೆ ತುಂಬ ಆತ್ಮೀಯರಾದವರು ಅವರು. ಅವ್ರು ಹೇಗೆ ಅಂದರೆ ಮುಸ್ಲಿಂ ಬಾಂಧವರವರು.
ಅವರ ಊರಲ್ಲಿ ಸಾಧಾರಣ ಊರಂತಲ್ಲ, ಊರಲ್ಲಿ ಅಲ್ಲ, ಪಕ್ಕದ ಊರಲ್ಲೂ ಸಹಿತ ಸಾಧಾರಣ ಒಂದೊಂದು ಊರಲ್ಲಿ 100% ಜನ ಇದ್ರಲ್ಲಿ 95% ಜನ ಅವರು ಅಂದ್ರೆ ಇಷ್ಟಪಡ್ತಾರೆ. ಅಷ್ಟು ಮುಸ್ಲಿಂ ಬಾಂಧವರನ್ನು ರೀತಿನೇ ಇಲ್ಲ ಅವರು. ಅಷ್ಟು ಖುಷಿ ಖುಷಿಯಾಗಿ ಎಲ್ಲರ ಜೊತೆನೂ ಬೆರೀತಾರೆ, ಎಲ್ಲರ ಜೊತೆನೂ ಇರ್ತಾರೆ. ಏನೇ ಕಷ್ಟ ಆಯ್ತಂದ್ರೂ ಓಡ್ ಬರ್ತಾರೆ, ಎಲ್ಲಿ ಏನೇ ಅಯ್ಯೋಯ್ಯೋ ಅಂಥದ್ದಾಯ್ತಂತೆ ಅಂದಾಗ ಓಡೋಗ್ತಾರೆ, ನಾಲ್ಕು ಜನರಿಗೆ ಸುದ್ದಿ ಮೂಡಿಸ್ತಾರೆ. ಈ ರೀತಿಯಾದಂತಹ ಒಂದು ವ್ಯಕ್ತಿ ಇವತ್ತು ವೃದ್ಧಾಶ್ರಮವನ್ನ ಮಾಡ್ಕೊಂಡಿದ್ದಾರೆ ಅಂದಾಗ ಎಷ್ಟು ಖುಷಿ ಆಯಿತು. ಆ ವೃದ್ಧಾಶ್ರಮಕ್ಕೆ ಹೋಗ್ತೀವಿ, ಹೋದಾಗ ಒಂದು ಒಳ್ಳೆ ರೀತಿಯಲ್ಲಿ welcome ಮಾಡ್ತಾರೆ ನಮ್ಮನ್ನ, ಅಲ್ಲಿದ್ದವ್ರನ್ನೆಲ್ಲ ಮಾತಾಡಿಸ್ತಾರೆ. ಆ ಒಂದು ಏನು ನಮ್ಮ ಫ್ರೆಂಡ್, ನಮ್ಮ ಟೀಚರು ಅನ್ನಲ್ಲ, ಅವರಿಗೆ ಒಂದು ಒಳ್ಳೆ ಇದನ್ನ ರಾಯರು ಕೊಟ್ಟಿರುವಂಥ, ಅಥವಾ ಅವರ ದೇವರು ಕೊಟ್ಟಿರುವಂಥದ್ದು, ನಮ್ಮ ದೇವರು ಕೊಟ್ಟಿರುತ್ತೆ. ಯಾಕಂದ್ರೆ ಹಿಂದೂ ಮುಸ್ಲಿಂ ಅಂತ ಯಾವತ್ತೂ ಭೇದ ಮಾಡಲ್ಲ ಅವರು. ಆ ರೀತಿ ಅವ್ರು ಯಾವಾಗಲೂ ಹೇಳ್ತಾರೆ, ನನಗೆ ಎಲ್ಲ ನನ್ನ ದೇವರ ಕೃಪಾಶೀರ್ವಾದವೂ ಇದೆ, ನಿಮ್ಮ ದೇವರ ಕೃಪಾಶೀರ್ವಾದವೂ ನನಗಿದೆ ಅಂತಾರೆ. ಅಷ್ಟು ಒಳ್ಳೆ ಗುಣದವರು. ಅಲ್ಲಿ ಹೋಗಿ ನೋಡಿದಾಗ ಎಷ್ಟು ಒಳ್ಳೆ ಭಾವನೆ ಅಂದ್ರೆ ಅವರಿಗೆ ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದು. ಅಲ್ಲಿ ಹೋಗಿ ನೋಡಿದಾಗ 13 ಜನ ಇದ್ರು. ಸ್ಟಾರ್ಟ್ ಆಗಿದ್ದಷ್ಟೇ ವೃದ್ಧಾಶ್ರಮ, 13 ಜನ ಇದ್ರು. ಸ್ಪೆಷಾಲಿಟಿಗಳು ಎಷ್ಟು ಚೆನ್ನಾಗಿದೆ, ಗಂಡಸರಿಗೆ ಬೇರೆ ಮಾಡಿದ್ದಾರೆ, ಹೆಂಗಸರಿಗೆ ಬೇರೆ ಮಾಡಿದ್ದಾರೆ. ಸಾಧಾರಣ ಒಂದು 15 15 ಬೆಡ್, ಆ ಕಡೆ 15 ಬೆಡ್, ಈ ಕಡೆ 15 ಬೆಡ್ ಇದೆ. ಊಟಕ್ಕೆ ಬೇರೆ ಹಾಲ್ ಇದೆ. ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಒಂದೊಂದು ತಿಂಗಳು ಬಸ್ ಸ್ಟ್ಯಾಂಡ್ ಬದಿಯಲ್ಲಿ ಬಿದ್ದು ಒದ್ದಾಡ್ದವ್ರನ್ನ ತಂದಿಟ್ಕೊಂಡಿದ್ದಾರೆ. ಅವನ್ನೆಲ್ಲ ಮಾತಾಡಿಸಿದಾಗ ರಾಯರು ಇವರನ್ನು ಒಂದ್ಸಲ ಮಾತಾಡ್ಸ್ ನೋಡು ಅಂತ ಕಳಿಸ್ಕೊಟ್ರ ಅಂತ ಅನಿಸ್ತು ನನಗೆ. ಯಾಕಂದ್ರೆ ನಾವು ಹೆಚ್ಚಾಗಿ ಹೇಳ್ತೀವಲ್ವಾ, ಈಗ ನಂಗೆ ಫೋನ್ ಬರುತ್ತೆ, ಫೋನ್ ಬರೋದೇನು ನಾವು ಅಂದ್ಕೋತೀವಿ, ಅಯ್ಯೋ ದೇವ್ರೆ ನಮ್ಗೆ ಏನು ಬಡ್ತಾನಪ್ಪ, ಸೊ ಏನು ಸಮಸ್ಯೆಪ್ಪ ನಮಗೆ, ಥೂ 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 ಥೂ, ಯಾವ ದೇವ್ರು ನಂಬಿದ್ರೆ ಏನಾಯ್ತು, ಯಾವ ಪೂಜೆ ಮಾಡಿದ್ರೆ ಏನಾಯ್ತಪ್ಪ, ಇದೇನು ನಮ್ಮನ್ನು ಬಿಡೋದೇ ಇಲ್ಲ, ನಮ್ಮ ಹಣೆ ಬರನೇ ಇಷ್ಟೇನು, ಇಷ್ಟು ತನಕ ನಾವು ಯೋಚನೆಯನ್ನ ಮಾಡ್ತೀವಿ. ಆದರೆ ಅಂಥ ಸ್ಥಳಕ್ಕೆ ಹೋಗಿ ನಾವು ನಿಂತಾಗ ನಮ್ಮ ಯೋಚನೆಗಳೆಲ್ಲ ಜೀರೋ, ಏನೂ ಇಲ್ಲ. ಆರೋಗ್ಯ ಸೊಂಟ ಇಲ್ದಿದ್ದವ್ರೊಂದು ಬದಿ, ಕಾಲು ಇಲ್ದಿದ್ದವ್ರೊಂದು ಕಡೆ, ಬುದ್ಧಿಮಾಂದ್ಯತೆ ಒಂದು ಕಡೆ, ಮಾನಸಿಕ ಆದವರು ಒಂದು ಕಡೆ. ಇವನ್ನೆಲ್ಲ ನೋಡಿದಾಗ ಅನ್ಸುತ್ತೆ, ಯಪ್ಪ ರಾಯರು ಇಷ್ಟು ಚೆನ್ನಾಗಿ ನಮ್ಮನ್ನಿಟ್ರು, ನಾವು ಇನ್ನೂ ಹೇಳ್ತೀವಲ್ಲ ನಾವು ಚೆನ್ನಾಗಿಲ್ಲ ಅಂತ. ಬಹಳ ಖುಷಿ ಆಯಿತು ನನಗೆ. ಇನ್ಸ್ಟಾಗ್ರಾಮಲ್ಲಿ ನಾನು ಮಾಡ್ಕೊಂಡು ಹೋದಂಥ ಐಟಮ್ಸನ್ನು ನನ್ನ ರಾಯರು ಎಷ್ಟು ಇದು ಮಾಡ್ಲಿಕ್ಕೆ ಹೇಳಿದ್ದಾರೆ ಅಷ್ಟು ಐಟಮನ್ನು ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ. ಮತ್ತು ರಾತ್ರಿ ಹೊತ್ತು ಹೋಗಿದ್ದಕ್ಕೆ ನನಗೆ ಸರಿಯಾಗಿ ಅದು ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಆದರೂ ಅಲ್ಲಿರುವಂಥ ಇವ್ರ ಜೊತೆ, ವೃದ್ಧಾಶ್ರಮದಲ್ಲಿ ದಾಖಲೆ ಆದವ್ರ ಜೊತೆ ತುಂಬ ಖುಷಿ ಖುಷಿಯಾಗಿ ಕಾಲವನ್ನು ಕಳೆದು ಬಂದಿದ್ದೀವಿ. ಸಾಧಾರಣ 8 ಗಂಟೆಗೆ ಹೋದರೆ ನಾವು 10 ಗಂಟೆಗೆ ಮನೆಗೆ ಬಂದ್ಬಿಟ್ಟಿದ್ದೀವಿ. ಅಷ್ಟೊತ್ತು ಕಾಲವನ್ನು ಕಳೆದಿದ್ದೀವಿ. ಜೊತೆಗೆ ನಾನು ಮಾಡ್ಕೊಂಡು ಹೋದಂಥ ಅಡುಗೆ ಏನಿದೆ, ಒಬ್ರು ಹೇಳ್ತಾರೆ ನನ್ನ ಹತ್ರ, ನನಗೆ ಇವತ್ತು ಊಟ ಏನು ಬೇಡಮ್ಮ, ಹೊಟ್ಟೆ ತುಂಬ ಹೋಗಿದೆ ಅಮ್ಮ ನನಗೆ ಅಂತ. ಅವ್ರಿಗೆ ಓಡಾಡೋಕ್ಕಾಗಲ್ಲ. ಅವರಿಗೆ ಊಟ ತಗೊಂಡು ಕೊಟ್ಟಾಗ ನಾನು ಎರಡನೇ ಮಾತಾಡ್ಸ್ಲಿಕ್ಕೆ ಹೋದಾಗ ಅವ್ರು ಹೇಳಿದ್ರು, ನಂಗೆ ಊಟ ಬೇಡ ಅಂದೆ, ಆದರೆ ಚೆನ್ನಾಗಾಗಿದೆಯಮ್ಮ ಊಟ ಅಂದ್ರೆ. ಆದರೆ ಚೆನ್ನಾಗಾಗಿದ್ದು ಹೇಗೆ ಗೊತ್ತಾ? ನಮ್ಮ ಶ್ರಮ ಮಾಡೋದು ನಮ್ಮ ಶ್ರಮ, ಆದರೆ ಒಂದು ಕಡೆ ನಾವು ಅದನ್ನು ತಗೊಂಡು ಹೋಗ್ತಾ ಇದ್ದೀವಿ ಅಂದಾಗ ಉಂಡವರಿಗೆ ತೃಪ್ತಿ ಆಗಬೇಕು. ನಾವು ಊಟಾರೆ ಏನು ರಾಯ ಸೇವೆ ಮಾಡಿದ್ದೀವಿ, ಏನು ಕೊಟ್ಟರು ತಿಂತಾರೆ, ಏನು ಕೊಟ್ಟರು ಹಂಗಾಗಬಾರ್ದು. ಅದಕ್ಕೆ ನಾನೇನು ಮಾಡಿದ್ದೀನಿ, ರಾಯರ ಮಂತ್ರಾಕ್ಷತೆಯನ್ನು ತಗೊಂಡು ಪಾಯಸ, ಅನ್ನ, ಸಾಂಬಾರು ಎಲ್ಲದಕ್ಕೂ ಪ್ರಾರ್ಥನೆ ಮಾಡಿ ಹಾಕಿದ್ದೀನಿ. ರಾಯರೇ, ಇದರಲ್ಲಿ ಕಡಿಮೆ ಆಗಬಾರ್ದು, ಜಾಸ್ತಿಯೇ ಇರಬೇಕು, ಮತ್ತು ಎಲ್ಲವೂ ರುಚಿಯಾಗಿರಬೇಕು. ಯಾಕಂದ್ರೆ ನಾವೇನೋ ಮಾಡಿದ್ದೀವಿ ನಿಜ, ಅದರಲ್ಲಿ ಏನು ರುಚಿ ಕೊಡಬೇಕು, ಅವ್ರನ್ನ ಹೆಂಗೆ ತೃಪ್ತಿಪಡಿಸಬೇಕು ಅನ್ನೋದು ನಿಮಗೆ ಸಂಬಂಧಪಟ್ಟದ್ದಪ್ಪ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡು ನಾವು ಅದನ್ನು ತೊಗೊಂಡು ಹೋದ್ವಿ. ನನ್ನ ಜೊತೆ ನನ್ನ ಫ್ರೆಂಡು, ಫ್ರೆಂಡ್ ಮಗ, ನಾನು, ಎಲ್ಲರೂ ನನ್ನ ಫ್ರೆಂಡ್ಸ್ ಸಹಿತ ವಿಡಿಯೋದಲ್ಲಿ ಇದ್ದಾರೆ. ಒಂದೊಂದು ವಿಡಿಯೋನ ನಿಮ್ಗೆ ಶೇರ್ ಮಾಡ್ತೀನಿ ನಾನು ಮತ್ತೆ. ಅಂಥ ಒಂದು ಒಳ್ಳೆಯ ವೃದ್ಧಾಶ್ರಮ. ಒಂದೆರಡು ಮೂರು ಜನ ಹೋದ್ರಂತೆ, ಕರ್ಕೊಂಡು ಹೋದ್ರು. ಯಾಕೆ ಕರ್ಕೊಂಡು ಹೋದ್ರು ಅಂದರೆ ಬಂದವರು ನೆಲೆ ಇಲ್ಲಿದ್ದವ್ರು ಗೊತ್ತಿಲ್ಲ, ಆಮೇಲೆ ಗೊತ್ತಾಗುತ್ತೆ, ಪೇಪರ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಆದ್ಮೇಲೆ ಗೊತ್ತಾಗುತ್ತೆ, ಬಂದು ಕರ್ಕೊಂಡು ಹೋಗ್ತಾರೆ. ನೋಡಿ, ಇನ್ನೊಂದು ವಿಷಯ ಏನು ಅಂದರೆ, ಒಂದು ಹುಬ್ಳಿಯಿಂದ ಎಲ್ಲೋ ಒಬ್ಬರು ಸಿರ್ಸಿಗೆ ಬಂದು ಇಳಿತಾರೆ. ಸಿರ್ಸಿಗೆ ಬಂದು ಇಳಿತಾರೆ, ಪೊಲೀಸರು ಅವರನ್ನ ಇದು ಮಾಡ್ತಾರೆ. ಯಾಕೆ ಅವರು ಪೊಲೀಸ್ ಕಂಪ್ಲೇಂಟು ಮೂಲಕ ಹೋಗ್ತಾರೆ ಅಂದರೆ, ಅವರ ಮೈಯಲ್ಲಿ ವಜ್ರ ಇದೆ, ಚಿನ್ನ ಇದೆ. ಸುಮಾರನವರಾಗಿದ್ರೆ ಚಿನ್ನ ವಜ್ರ ಎಲ್ಲ ಇದೆ, ಯಾರು ಇಲ್ದಿದ್ದವ್ರಲ್ವಾ, ಇಟ್ಕೊಂಡು ಬಿಡೋಣ ನಾವು ಅಂತ. ಕೋಟಿಗೆ ಬಾಳುವಂಥವ್ರು ಏನೋ ಮನೆಯ ಈಗೆಲ್ಲ ಇದೆ ಅಲ್ವಾ, ವಯಸ್ಸಾದ ಕೂಡ ಏನೇನೋ ಅದು ಮನೆಯ ವಿಷಯಗಳು ಬಿಡಿ. ಆ ಒಂದು ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾರೆ, ಈ ರೀತಿ ಇರುವಂಥ ಇವರನ್ನ ನಾನು ವೃದ್ಧಾಶ್ರಮ ಕರ್ಕೊಂಡೋಗಿ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನನ್ನ ಮೇಲೆ ಆ ಕಂಪ್ಲೇಂಟ್ಗಳು ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಅವ್ರು ಏನು ಮಾಡ್ತಾರೆ, ಪೊಲೀಸ್ ಕಂಪ್ಲೇಂಟನ್ನು ಮಾಡಿಸಿ ಅವರನ್ನು ತಂದಿಟ್ಕೋತಾರೆ. ಆಮೇಲೆ ಅವ್ರ ಮೂಲಕ ಎಲ್ಲ ವಿಚಾರಿಸಿ ಕೊನೆಗೂ ಅವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾರೆ. ಒಂದೆರಡು ಮೂರು ಜನರನ್ನ ಕರ್ಕೊಂಡು ಹೋಗಿದ್ದಾರೆ, ಕನ್ವಿನ್ಸ್ ಮಾಡಿದ್ದಾರೆ ಇವ್ರು. ಕರ್ಕೊಂಡು ಆಫೀಸಿಗೆಲ್ಲ ಕರ್ಕೊಂಡು ಕುಳಿಸಿ ಅವ್ರನ್ನೆಲ್ಲ ಸ್ವಲ್ಪ ಮನವೊಲಿಸಿ ಆ ಜೊತೆಗೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಸಹಿತ ಮಾಡಿದ್ದಾರೆ. ಹಾಗಾಗಿ ಅಂಥ ಒಂದು ಆಶ್ರಮಕ್ಕೆ ನನ್ನ ರಾಯರು ತಡೆದು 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 ಅಂಥ ಒಂದು ಆಶ್ರಮಕ್ಕೆ ನನ್ನಿಂದ ಇವತ್ತು ಆ ಸೇವೆಯನ್ನು ಮಾಡಿದರು. ನನ್ನಿಂದ ಅವರು ಮಾಡಿಸಿದ್ರು ಅಷ್ಟೇ, ಆ ಸೇವೆಯನ್ನು ಮಾಡಿಸಿದ್ದಾರೆ. ಬಹುಶಃ ಯಾವ ಜನ್ಮದ ಪುಣ್ಯದ ಫಲವೋ ಅಂತೇವಲ್ವಾ, ಗೊತ್ತಿಲ್ಲ. ಅವರು ನಮ್ಮ ಟೀಚರ್ ಹೇಳ್ತಾರೆ ನನಗೆ, ಇಲ್ಲಿ ಬಂದು ನಿರೀಕ್ಷೆ ಇಲ್ಲದೆ ಇವತ್ತು ಊಟ ಕೊಡಬೇಕು ಅಂದರೆ ಅದೇನೋ ಒಂದು ಇರಬೇಕು, ಇಲ್ಲದೆ ಹಾಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ನೀವು ದೇವ್ರ ಪೂಜೆ, ರಾಯರ ಪೂಜೆ ಮಾಡಿದ್ದೀರಿ, ಒಪ್ಕೋತೀನಿ, ಆದರೆ ರಾಯರ ಜೊತೆಗೆ ಮತ್ತು ರಾಯರ ಪೂಜೆ ಜೊತೆಗೆ ಮತ್ತಿಷ್ಟು ಅಕ್ಕಿಯನ್ನು ಸೇರಿಸ್ಬಿಟ್ಟು ಇದಿಷ್ಟೆಲ್ಲ ಮಾಡ್ಕೊಂಡು ಬರ್ತಾ ಇದ್ರೆ ಅಂದ್ರೆ ದೇವರ ಪ್ರೇರಣೆ ಒಂದಾದರೆ ಯಾವುದೋ ಒಂದು ಜನ್ಮದಲ್ಲಿ ಅವ್ರ ಮನೆಯಲ್ಲಿ ನೀವು ಊಟ ಮಾಡಿದ್ರು ಅಥವಾ ನಿಮ್ಮ ಮನೆಯಲ್ಲವ್ರು ಊಟ ಮಾಡಿ ಇನ್ನೊಮ್ಮೆ ನಿನಗೆ ಊಟಕ್ಕೆ ಹಾಕ್ತೆ ಅಂತ ಬಾಕಿ ಇಟ್ಕೊಂಡಿದ್ರು, ಏನೋ ಆಗಿದೆ, ಒಟ್ಟಾರೆ ಇಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ರು. ಹಾಗಾಗಿ ಒಳ್ಳೆಯ ಒಂದು ವೃದ್ಧಾಶ್ರಮ ಅದು. ಸುತ್ತಲೂ ನೋಡು, ಪರಿಸರನೂ ಅಷ್ಟೇ ಚೆನ್ನಾಗಿದೆ, ವಿಶಾಲವಾದಂಥ ಸ್ಥಳ ಇದೆ. ಎಲ್ಲಕ್ಕಿಂತ ನಾನು ಹೇಳುವಂಥದ್ದು ಏನು ಅಂದರೆ, ಚಿಕ್ಕ ಮನೆಯಾದರೂ ತೊಂದರೆ ಇಲ್ಲ, ಅಲ್ಲ ನೆಮ್ಮದಿ ಇರಬೇಕು ಅಂತಾದರೆ. ಆದರೆ ನೆಮ್ಮದಿಯಿಂದ, ಪ್ರೀತಿಯಿಂದ, ಖುಷಿಯಿಂದ ನೋಡಿಕೊಳ್ಳುವಂಥ ನಮ್ಮ ಟೀಚರ್ ಇದ್ದಾರೆ. ಅವರೇ ಆ ಮ್ಯಾನೇಜ್ಮೆಂಟನ್ನೆಲ್ಲ ನೋಡ್ಕೊಳ್ಳುವಂಥವ್ರು. ಸಂಜೆ ಅಂದರೆ ಸ್ಕೂಲೆಲ್ಲ ಬಿಟ್ಟು ಸಂಜೆ ಅಂದರೆ ಹೋಗ್ತಾರೆ. ಮತ್ತು ಸಂಬಂಧಿಕರ ಹುಡುಗಿ ಒಬ್ಬರು ಇದ್ದಾರೆ, ಅವರು ಅಡುಗೆ ಗಿಡುಗೆ ಎಲ್ಲ ಮಾಡಿ ಮಧ್ಯಾಹ್ನದ ಊಟ ಎಲ್ಲ ಬಡಿಸ್ತಾರೆ. ಮತ್ತೆ ಅವ್ರಿಗೆ ಯಾಕಂದ್ರೆ ಸ್ಕೂಲಲ್ಲಿರೋ ಕಾರಣ ಹೋಗೋಕ್ಕಾಗಲ್ಲ. ಸಂಜೆ 4 ಗಂಟೆ ಆದ ಸ್ಕೂಲ್ ಬಿಟ್ಟ ತಕ್ಷಣ ಅಲ್ಲೇ ಹೋಗ್ತಾರೆ, ಅಲ್ಲೇ ಉಳಿತಾರೆ. ಬೆಳಿಗ್ಗೆ ಮತ್ತೆ ಪುನಃ 8 ಗಂಟೆ ಚಹಾ ಟಿಫಿನ್ ಎಲ್ಲ ಮುಗಿಸ್ಬಿಟ್ಟು ಕರೆಕ್ಟ್ 9 ಗಂಟೆಗೆ ಸ್ಕೂಲಿಗೆ ಬಂದು ರೆಡಿ ಆಗ್ತಾರೆ ಅವರು. ಹೀಗೆ ಹಿಂಗೆ ಅಂತ ಒಂದು ವೃದ್ಧಾಶ್ರಮವನ್ನು ನೋಡ್ಕೊಂಡು ಬಂದಿದ್ದೀನಿ. ಬಹುಶಃ ಇನ್ನೊಂದು ದಿವಸ ಹೋಗ್ತಾ ಇದ್ದೀನಿ ನಾನು. ಆ ಎಲ್ಲ ವಿಡಿಯೋನ ನಿಮ್ಗೆ ಹಾಕ್ತೀನಿ. ನನ್ನನ್ನು ಆಶೀರ್ವಾದ ಮಾಡಿ. ಹಾಗೆ ಅಕ್ಕಿ ಸೇವೆಯನ್ನು ಯಾರ್ಯಾರು ಮಾಡಿದ್ದೀರಿ, ಒಂದಿಬ್ಬರು ಕೇಳಿದ್ದಾರೆ ನನ್ನ ಹತ್ರ ಆ ಟೈಮಲ್ಲಿ, ಅಕ್ಕಿ ಸೇವೆಯನ್ನು ನಾವು ಮಾಡ್ತೇವಮ್ಮ ಅಂತ. ಸೇವೆ ಮಾಡಿದವರು ದಯವಿಟ್ಟು ಯಾರು ಅದನ್ನು ಉಪಯೋಗಿಸಬೇಡಿ. ನಾನು ಊಟ ತಗೊಂಡು ಹೋಗಿದ್ದೀನಿ, ಅಲ್ಲಿ ಹೆಂಗೆ ತಗೊಂಡು ಹೋಗಿದ್ದೀನಿ ಅಂದರೆ, ನಾನು ರಾಯರಿಗೆ ಮಾಡಿದಂಥ ಸೇವೆ ಮಾಡಿದಂಥ ಅಕ್ಕಿಯೆಲ್ಲ ನಾನು ಎಕ್ಸ್ಟ್ರಾ ಮಾಡಿಕೊಂಡು ಸ್ವಲ್ಪ ಊಟಕ್ಕೆ ತಗೊಂಡು ಹೋಗಿದ್ದೀನಿ. ಯಾಕಂದರೆ ಅಲ್ಲಿ ನಾವು ಊಟ ಮಾಡಬೇಕಲ್ವ, ಅವರಿಗೆಲ್ಲ ಊಟ ಆದಮೇಲೆ ನಾವು ಊಟ ಮಾಡ್ತೀವಿ ಅಲ್ಲಿ. ಹಾಗಾಗಿ ಅದು ಮಾಡೋರಿದ್ರೆ, ಮಾಡಿದಿದ್ರೆ ಪರವಾಗಿಲ್ಲ, ಒಮ್ಮೆ ಉಳಿದಿದ್ದು ಅಕ್ಕಿ ಹಾಗೆ ಇದೆ ಅಂತಾದರೆ ಬೇಗ ಆ ಪೂಜೆಯನ್ನು ಮುಗಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.